ವಿಷಯವನ್ನು ತಿಳಿದು ಬೆಕ್ಕನೆ ನಾನೇ ಬಂದಿರುವನು ಇವಳಿಗೆ ಕರಿಮಣಿಯನ್ನು ಕಟ್ಟಿ ಕರಿಮಣಿ ಮಾಲೀಕನಾಗಲು ಬಿಡುವುದಿಲ್ಲ, ಸ್ವಲ್ಪ ಮಾತಿರುವುದು.
ತಮ್ಮನೇ, ಮಾತಿರುವುದೇ?
ಹೌದು ಅಕ್ಕಯ್ಯ.
ತಮ್ಮನೇ, ನಿನಗೆ ಕೊಡುವನೆಂದು ಯಾರು ಹೇಳಿದರು?
ಅಕ್ಕಯ್ಯ, ನಿನ್ನ ಗಂಡನಾದ ಕಮಲನ ಮಾತು ಕೊಟ್ಟಿರುವನು,
ನನ್ನ ಗಂಡನಾದ ಕಮಲನು ಎಲ್ಲಿರುವನು?
ಓಡಿ ಹೋಗಿರುವನು.
ಕರೆದುಕೊಂಡು ಬಾ.
ಅವನನ್ನು ಕರೆದುಕೊಂಡು ಬಂದರೆ ಲಗ್ನ ಮಾಡಿಕೊಳ್ಳುವೆ ನನ್ನನ್ನು? ಕೊಡುವೆಯ? ಸತ್ಯವಾಗಲು.
ಸತ್ಯವಾಗಲು.
ಹಾಗಾದರೆ ಬೆಳಗಿನ ಜಾವ ನಿನ್ನ ಕರೆದುಕೊಂಡು ಬರುವೆನು.
ಏನು ಕರಕ, ನೀನು ಸುಮ್ಮನೆ ಕೂತುಕೊಂಡರೆ ಆಗುವುದಿಲ್ಲವೇ?
ಬಿಡು, ನೀ ಸುಮ್ಮನೆ ಕುಳಿತಿಲ್ಲ. ಮೇಲಾಗಿ ನಿನ್ನ ತಮ್ಮನು ನಾನು. ನೀನು ಎನ್ನ ಒಡಹುಟ್ಟಿದಳು, ಇವಳು ನನ್ನ ಅಕ್ಕಯ್ಯನ ಮಗಳು. ಲೆಕ್ಕವಿಲ್ಲದೆ ಎತ್ತುಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆನು.
ಲೆಕ್ಕವಿಲ್ಲದ ಹಾಕಿ ನನ್ನನ್ನು ಹಾಕಿದರೆ
ಅವಳನ್ನು ಒದ್ದು ಬುದ್ಧಿಯನ್ನು ಮಾಡ ನೀನು. ಮಗನವನ್ನು ಬಿಡಿ ಅಂದರೆ ನಿನಗೆ ಬಹಳ ಕೋಪ ಬರುವುದು ನೋಡ ಅಕ್ಕಯ್ಯ.
ಕೋಪ?
ಹೌದು ಅಕ್ಕಯ್ಯ.
ನೀನು ನನ್ನ.